ಹಾಕುವಂತ ಪ್ರಕ್ರಿಯೆಯಲ್ಲಿ ರೈತರು ಕಾಣ್ತಾ ಇದ್ದೀರಿ. ಈ ಒಂದು ಮುಂಗಾರು ಮಳೆ ಆದ ತಕ್ಷಣ ನಾಟಿ ಮಾಡೋಕ್ಕಿಂತ ಮುಂಚೆ ರೈತರು ತಮ್ಮ ಜಮೀನಿನಲ್ಲಿ ಈ ತರ ಹಾಳಿ ಹಾಕಿ ನೀರು ನಿಲ್ಲಿಸುವಂತ ಒಂದು ಪ್ರಕ್ರಿಯೆ ಮಾಡ್ತಾರೆ, ಜಮೀನು ಕೊಳಸುವಂತ ಒಂದು ಪ್ರಕ್ರಿಯೆ ಮಾಡ್ತಾರೆ. ಆ ಜಮೀನಿಗೆ ಫಲವತ್ತತೆ ಸಿಗ್ಲಿ ಅನ್ನೋ ಉದ್ದೇಶದಿಂದ ಈ ತರ ಹಾಳಿ ಹಾಕ್ತಾರೆ. ಒಂದು ಸರಿಸುಮಾರು 1 ಎಕರೆ ಜಮೀನಿನಲ್ಲಿ 5, 6, 7 ಹಾಳಿ ಅಂತ ಹೇಳಿದ್ರೆ ತಾವಿಲ್ಲಿ ಕಾಣ್ಬೋದು. ಈ ತರ ಏನ್ ಅವ್ರು ಕಡಿತಾ ಇದ್ದಾರೆ, ಈ ಕಡ್ದಂತ ಒಂದು ಭಾಗಕ್ಕೆ ಒಂದು ಹಾಳಿ ಅಂತಾರೆ. ಒಂದು ಕೆಲವು ಸಂದರ್ಭದಲ್ಲಿ ಜಮೀನು ಸಮತಟ್ಟವಾಗಿರಲ್ಲ, ಆ ಸಂದರ್ಭದಲ್ಲಿ ತಾವಲ್ಲಿ ಕಾಣ್ಬೋದು ಎತ್ತರವಾಗಿದೆ. ಆ ಕಡೆ ಭಾಗನೇ ಬೇರೆ ಹಾಳಿ ಆಗಿರುತ್ತೆ, ಈ ಕಡೆ ಭಾಗನೇ ಬೇರೆ ಹಾಳಿ ಆಗಿರುತ್ತೆ. ಈ ಒಂದು ಹಾಳಿಯಿಂದ ಏನು ಉಪಯೋಗ ಆಗತ್ತೆ ಅಂತ ಹೇಳಿದ್ರೆ, ಈ ಒಂದು ನೀರು ಒಂದು ಸರಿಸಮವಾಗಿ ನಿಲ್ಲತ್ತೆ, ಆ ಮಣ್ಣು ಕೊಳೆಯತ್ತೆ, ಆ ಹಾಕಿದಂತ ರಸಗೊಬ್ಬರಗಳು, ಸಾವಯವ ಗೊಬ್ಬರ ಆಗಿರ್ಬೋದು, ರಾಸಾಯನಿಕ ಗೊಬ್ಬರ ಆಗಿರ್ಬೋದು, ಒಂದ್ ಕಡೆ ನಿಲ್ಲತ್ತೆ. ಆ ನಿತ್ತಂತ ಸಂದರ್ಭದಲ್ಲಿ ಆ ಜಮೀನು ಫಲವತ್ತತೆ ಜಮೀನಾಗಿ ಮಾರ್ಪಾಡಾಗತ್ತೆ. ಈ ತರ ಮಾಡಿದಂತ ಸರಿಸುಮಾರು ಒಂದು ವಾರದ ನಂತರ ಈ ಜಮೀನಿಗೆ ಟಿಲ್ಲರು, ಟ್ಯಾಕ್ಟ್ರಿ ತಗೊಬಂದು ಆ ಮಣ್ಣಿಗೆ ಪುಡಿ ಮಾಡ್ತಾರೆ. ಪುಡಿ ಮಾಡಾದ್ರ ಮೇಲೆ ಈ ಮಣ್ಣಲ್ಲಿ ನಟ್ಟಿ ಮಾಡಿ ಅದಾದ್ರ ಮೇಲೆ ಒಂದು ಪ್ರಕ್ರಿಯೆ ಪ್ರಾರಂಭ ಆಗತ್ತೆ. ಈ ಪ್ರಕ್ರಿಯೆಗೆ ಮೊಟ್ಟ ಮೊದಲ ಪ್ರಕ್ರಿಯೆನೇ ಈ ಹಾಳಿ ಹಾಕುವಂತ ಪ್ರಕ್ರಿಯೆ. ಇದಕ್ಕಿಂತ ಮುಂಚೆ, ಮಳೆ ಬರೋಕ್ಕಿಂತ ಮುಂಚೆ ಗೊಬ್ಬರ ತಂದು ಕೊಟ್ಟಿಗೆ ಗೊಬ್ಬರ ಹಾಕಿರ್ತಾರೆ.